Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Ambani News TVಗೆ ಸ್ವಾಗತ. ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಗೋಪಾಲಗೌಡರ 75ನೇ ಹುಟ್ಟುಹಬ್ಬದ ಹಿನ್ನೆಲೆ ಚಿಂತಾಮಣಿ ನಗರಕ್ಕೆ ಅಕ್ಟೋಬರ್ 6ರಂದು ಆಂಧ್ರಪ್ರದೇಶದ ಡೆಪ್ಯೂಟಿ ಸಿಎಂ ಪವನ್ ಕಲ್ಯಾಣ್ ರವರು ಆಗಮನ. ಸುಪ್ರೀಂಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಗೋಪಾಲಗೌಡರ 75ನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಆಂಧ್ರಪ್ರದೇಶದ ಡೆಪ್ಯೂಟಿ ಸಿಎಂ ಪವನ್ ಕಲ್ಯಾಣ್ ರವರು ಅಕ್ಟೋಬರ್ 6ರಂದು ಚಿಂತಾಮಣಿ ನಗರಕ್ಕೆ ಆಗಮಿಸುತ್ತಾರೆಂದು ಲಿಯೋ ಕ್ಲಬ್ನ ಆಫ್ ಮಾರ್ಕ್ ಸಂಸ್ಥೆಯ ಅಧ್ಯಕ್ಷ ನವೀನ್ ಜಿ ಕೃಷ್ಣರವರು ತಿಳಿಸಿದ್ದಾರೆ. ಚಿಂತಾಮಣಿ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಾಮಾನ್ಯ ರೈತ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಗೋಪಾಲಗೌಡರ ದೇಶದ ಅತ್ಯುನ್ನತ ನ್ಯಾಯಾಲಯಕ್ಕೆ ನ್ಯಾಯಮೂರ್ತಿಗಳಾಗಿರುವುದು ನಮ್ಮ ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದ್ದು, ಈ ಹಿನ್ನೆಲೆಯಲ್ಲಿ ಅಕ್ಟೋಬರ್ 6ರಂದು ಚಿಂತಾಮಣಿ ನಗರದ ಹೊರವಲಯ ಚಿನ್ನಸಂದ್ರ ಗ್ರಾಮದ ಬಳಿ ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ವೇಳೆ ಕೇಂದ್ರ ಸಚಿವ ಸೋಮಣ್ಣ, ಸ್ಥಳೀಯ ಜನಪ್ರಿಯ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದ್ದ ಅವರು, ಕಡ್ಡಾಯವಾಗಿ ಪಾಸ್ಗಳನ್ನು ಪಡೆದುಕೊಂಡು ಬರುವಂತೆ ಕೋರಿದ್ದರು. ಈ ವೇಳೆ ವಕೀಲರಾದ ಗೋಪಿನಾಥ್, ಯುವ ಮುಖಂಡ ಜನನಾಗಪ್ಪ, ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ಜಿಲ್ಲಾ ಕಾರ್ಯದರ್ಶಿ ಸಿವಿ ನಾಗರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪತ್ರಕರ್ತ ಬಂಧುಗಳೇ, ಈ ಏನು ಅಕ್ಟೋಬರ್ 6, 2025 ಸೋಮವಾರ ಈ ನಮ್ಮ ತಾಲೂಕಿನಲ್ಲಿ ಒಂದು ಸಾಮಾನ್ಯ ರೈತ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಒಂದು ನಮ್ಮ ನ್ಯಾಯ ವ್ಯವಸ್ಥೆಯಲ್ಲೇ ಉನ್ನತವಾದ ಸ್ಥಾನದಲ್ಲಿ, ಉನ್ನತವಾದ ಸರ್ವೋಚ್ಚ ನ್ಯಾಯಾಲಯ ತನಕ ಅತಿ ತಮ್ಮದೇ ಆದಂಥ ಜ್ಞಾನದಿಂದ, ತಮ್ಮದೇ ಆದಂತಹ ಒಂದು ಸಿದ್ಧಾಂತಗಳನ್ನ ಇಟ್ಕೊಂಡು ಇಷ್ಟು ಬೃಹತ್ತಾಕಾರವಾಗಿ ಬೆಳೆದಿರುವಂಥ ವಿ ಗೋಪಾಲಗೌಡರು ಸಾಹೇಬರ 75ನೇ ಜನ್ಮದಿನೋತ್ಸವದ ಕಾರ್ಯಕ್ರಮವನ್ನು ಅಮೃತ ಮಹೋತ್ಸವದ ಕಾರ್ಯಕ್ರಮವನ್ನು ರೂಪಿಸಿ ಕಾರ್ಯಕ್ರಮ ಮಾಡೋದಕ್ಕೆ ಮುಖ್ಯ ಉದ್ದೇಶ ಅವ್ರಿಗೆ ಈ ಕಾರ್ಯಕ್ರಮ ಅವ್ರ ಹೆಸರಿನಲ್ಲಿ ಮಾಡ್ತಾ ಇರೋದು ಇನ್ನೊಂದಷ್ಟು ಜನಗಳಿಗೆ ಪ್ರೇರಣೆ ಆಗಲಿ, ಇನ್ನೊಂದಷ್ಟು ಜನ ಯುವಕರು ಮುಂದೆ ಹೋಗಲಿ. ಇದು ಗೋಪಾಲ್ ಗೌಡರಿಗೆ ನಾವು ಮಾಡ್ತಾ ಇರೋದು ಕಾರ್ಯಕ್ರಮ.
ಅವರ ಕಾರ್ಯಕ್ರಮ ಆಗಿರ್ಬೋದು, ಆದರೆ ನಮಗೆ ಅವ್ರು ಮಾಡ್ತಾ ಇರೋ ಕಾರ್ಯಕ್ರಮ ನಮಗೆ ನಾವೇ ಸನ್ಮಾನ ಮಾಡ್ಕೊಂಡಂಗೆ. ಈ ಚಿಂತಾಮಣಿ ತಾಲೂಕಲ್ಲಿ ಇಂತಹ ಒಂದು ಮಹಾನ್ ಬುದ್ಧಿವಂತರು, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಳ್ಳೆಯ ಉನ್ನತ ಮಟ್ಟಕ್ಕೆ ಎತ್ತಿರೋರು, ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇವ್ರದೇ ಆದಂತಹ ಒಂದು ಛಾಪು ಮೂಡಿಸಿ ಇಂದಿಗೂ ಸಹ ಇವತ್ತು ಅವರು ವಿಶ್ರಾಂತಿ ನ್ಯಾಯಾಧೀಶರಾಗಿದ್ದರು ಸಹ ಅವ್ರು ಮಾಡಿರುವಂಥ ಅನೇಕ ಸರ್ವೋಚ್ಚ ನ್ಯಾಯಾಲಯ ತನಕ ಅವ್ರು ಮಾಡಿರುವಂಥ ತೀರ್ಪನ್ನು ಅಳವಡಿಸ್ಕೊಳ್ಳೋಂಥ ಉನ್ನತ ಮಟ್ಟಕ್ಕೆ ಬೆಳೆದಿದ್ದಾರೆ. ಈ ನ್ಯಾಯಾಂಗ ವ್ಯವಸ್ಥೆ ಇರುವಷ್ಟು ಜನ ಇವರು ಮಾಡಿರುವಂಥ ಒಂದು ಸೇವೆ ಎಂದಿಗೂ ಮರೆಯೋದಿಲ್ಲ. ಅಷ್ಟು ದಿನ ನ್ಯಾಯಾಂಗ ಶಾಸ್ತ್ರದಲ್ಲಿ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇವರು ಮಾಡಿರುವಂಥ ತೀರ್ಪನ್ನು ಅಳಿಸ್ಕೊಳ್ಕೊಂತಾರೆ ಅಂತ ಈ ಒಂದು ಕಾರ್ಯಕ್ರಮವನ್ನು ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟ್ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಂತಾಮಣಿಯಲ್ಲಿ ಒಂದು ಮಾದರಿ ಕಾರ್ಯಕ್ರಮವಾಗಿ ಹಾಗೂ ಇತಿಹಾಸದ ಪುಟಗಳಲ್ಲಿ ಬರ್ಕೊಂಡು ನಿಂತೋಗ್ಬೇಕು ಅನ್ನೋ ಮಟ್ಟದಲ್ಲಿ, ಇತಿಹಾಸ ಪುಟಗಳಲ್ಲಿ ಶಾಶ್ವತವಾಗಿ ನಿಲ್ಲಬೇಕು ಅನ್ನೋ ಒಂದು ಮಟ್ಟದಲ್ಲಿ ದೊಡ್ಡ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನವೀನ್ ಹೇಳಿದಂಗೆ ಕೇಂದ್ರ ಸಚಿವರಾದ ವಿ ಸೋಮಣ್ಣ ಸಾಹೇಬರು ಹಾಗೂ ಆಂಧ್ರ ಪ್ರದೇಶದ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ರವರು, ಅವರು ಮಾಜಿ ಸಾರಿ ಉಪಮುಖ್ಯಮಂತ್ರಿಗಳು ಆಂಧ್ರ ಪ್ರದೇಶ ಸರ್ಕಾರ, ಹಾಗೆಯೇ ನಮ್ಮ ಇಲ್ಲಿನ ಜನಪ್ರಿಯ ಮಾಜಿ ಶಾಸಕರಾದಂಥ ಎಂ ಕೃಷ್ಣಾರೆಡ್ಡಿ ಅವರು, ಬಿಜೆಪಿ ಮುಖಂಡರಾದಂಥ ವೇಣುಗೋಪಾಲ್ ಅವರು ಹಾಗೂ ಅನೇಕ ಇನ್ನ ಇತರೆ ಗಣ್ಯ ವ್ಯಕ್ತಿಗಳು ಆಗಮಿಸ್ತಾ ಇದ್ದಾರೆ. ಈ ಪತ್ರಿಕಾ ವರದಿ ಮುಖಾಂತರ ಜನಗಳಿಗೆ ಈ ಸಂದೇಶ ತಲುಪಬೇಕು, ಹೆಚ್ಚಿನ ಜನ ಇವರು ಮಾಡಿರುವಂಥ ಒಂದು ಸೇವೆ ಎಂದಿಗೂ ಮರೆಯೋದಿಲ್ಲ. ಅಷ್ಟು ದಿನ ನ್ಯಾಯಾಂಗ ಶಾಸ್ತ್ರದಲ್ಲಿ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇವರು ಮಾಡಿರುವಂಥ ತೀರ್ಪನ್ನು ಅಳಿಸ್ಕೊಳ್ಕೊಂತಾರೆ ಅಂತ ಈ ಒಂದು ಕಾರ್ಯಕ್ರಮವನ್ನು ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟ್ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಂತಾಮಣಿಯಲ್ಲಿ ಒಂದು ಮಾದರಿ ಕಾರ್ಯಕ್ರಮವಾಗಿ ಹಾಗೂ ಇತಿಹಾಸದ ಪುಟಗಳಲ್ಲಿ ಬರ್ಕೊಂಡು ನಿಂತೋಗ್ಬೇಕು ಅನ್ನೋ ಮಟ್ಟದಲ್ಲಿ, ಇತಿಹಾಸ ಪುಟಗಳಲ್ಲಿ ಶಾಶ್ವತವಾಗಿ ನಿಲ್ಲಬೇಕು ಅನ್ನೋ ಒಂದು ಮಟ್ಟದಲ್ಲಿ ದೊಡ್ಡ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನವೀನ್ ಹೇಳಿದಂಗೆ ಕೇಂದ್ರ ಸಚಿವರಾದ ವಿ ಸೋಮಣ್ಣ ಸಾಹೇಬರು ಹಾಗೂ ಆಂಧ್ರ ಪ್ರದೇಶದ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ರವರು, ಅವರು ಮಾಜಿ ಸಾರಿ ಉಪಮುಖ್ಯಮಂತ್ರಿಗಳು ಆಂಧ್ರ ಪ್ರದೇಶ ಸರ್ಕಾರ, ಹಾಗೆಯೇ ನಮ್ಮ ಇಲ್ಲಿನ ಜನಪ್ರಿಯ ಮಾಜಿ ಶಾಸಕರಾದಂಥ ಎಂ ಕೃಷ್ಣಾರೆಡ್ಡಿ ಅವರು, BJP ಮುಖಂಡರಾದಂಥ ವೇಣುಗೋಪಾಲ್ ಗೌಡರು ಹಾಗೂ ಅನೇಕ ಇನ್ನ ಇತರೆ ಗಣ್ಯ ವ್ಯಕ್ತಿಗಳು ಆಗಮಿಸ್ತಾ ಇದ್ದಾರೆ. ಈ ಪತ್ರಿಕಾ ವರದಿ ಮುಖಾಂತರ ಜನಗಳಿಗೆ ಈ ಸಂದೇಶ ತಲುಪಬೇಕು, ಹೆಚ್ಚಿನ ಜನ.
ಒಂದು ನಿಮಿಷ ಅವ್ರ ಬಗ್ಗೆ ಪತ್ರಿಕಾ ಮಾಧ್ಯಮಗೋಷ್ಠಿ ಕರೆದಿರುವಂತೆ ಡೆಲ್ಲಿವರೆಗೂ ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ಬೇಕಂದ್ರೆ ನೀವು ನಿಜವಾಗ್ಲೂ ಇದು ನಮ್ಮ ತಾಲೂಕಿಗೆ ಕೀರ್ತಿ ತರುವಂತ ವಿಷಯ. ಅದರಿಂದ ಇಂಥ ಒಬ್ಬ ಗಣ್ಯ ವ್ಯಕ್ತಿದು 75ನೇ ವರ್ಷದ ಅಮೃತ ಮಹೋತ್ಸವ ಮಾಡ್ಬೇಕಂತ ನಾವು ಚಿಂತಾಮಣಿಯಲ್ಲಿ ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಅಕ್ಟೋಬರ್ 6ನೇ ತಾರೀಕು ಬೈಪಾಸ್ ರಸ್ತೆ ಚಿನ್ಸಂದ್ರ ಗ್ರಾಮದ ಹತ್ರ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಅವತ್ತಿನ ದಿವಸ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಹಲವಾರು ಮುಖ್ಯ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಆದಂಥ ಸೋಮಣ್ಣ ಅವರಾಗಿರ್ಬೋದು, ಅದೇ ರೀತಿ ನಮ್ಮ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂಥ ಪವನ್ ಕಲ್ಯಾಣ್ ಸಾರ್ ಆಗಿರ್ಬೋದು, ಅದೇ ರೀತಿ ನಮ್ಮ ಚಿಂತಾಮಣಿಯ ಮಾಜಿ ಶಾಸಕರಾದಂಥ JK Krishnareddy ಅಣ್ಣವರಾಗಿರ್ಬೋದು, ಇನ್ನು ಹಲವಾರು ಗಣ್ಯರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ಕೈ ಜೋಡಿಸೋದಕ್ಕೆ ರೆಡಿ ಇದ್ದಾರೆ. ಏನಂತಂದ್ರೆ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸುತ್ತಮುತ್ತಲಿರುವಂಥ ತಾಲೂಕುಗಳಾಗಲಿ, ನಮ್ಮ ತಾಲೂಕಾಗಲಿ, ಎರಡು ಜಿಲ್ಲೆಗಳಿಂದ ಎಲ್ಲ ಜನರು ಬಂದು ಕಾರ್ಯಕ್ರಮನ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲೆಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ವಿಧಾನಸೌಧ ಬ್ಯಾಂಕೆಟ್ ಹಾಲಲ್ಲಿ ಮಾನ್ಯ ಶ್ರೀ ಜಸ್ಟಿಸ್ ವಿ ಗೋಪಾಲಗೌಡ ಸಾಹೇಬ್ರ ಒಂದು ಡಾಕ್ಯುಮೆಂಟ್ರಿ, ಅವರ ಬಯೋಗ್ರಫಿ ಬುಕ್ಕನ್ನು ರೈಟರ್ ನಂಜುಂಡ ಸ್ವಾಮಿ ಅಂತ ಬರೆದಿದ್ದಾರೆ. 4:30ಗೆ ಬ್ಯಾಂಕೆಟ್ ಹಾಲಲ್ಲಿ ಇದೇ ಕಾರ್ಯಕ್ರಮ, ಸಾಹೇಬ್ರದ ಒಂದು ಬಯೋಗ್ರಫಿ ಬುಕ್ ಮತ್ತು ಡಾಕ್ಯುಮೆಂಟ್ರಿ ರಿಲೀಸ್ ಕಾರ್ಯಕ್ರಮನೂ ಇರುತ್ತೆ.
ಹೌದು, ಅದೇ ದಿನಾನೇ, ಅವತ್ತೇ ದಿನ.
6ನೇ ತಾರೀಕು ಅವತ್ತಿನ ದಿವಸ ಸಂಜೆ 4:30ಗೆ, 6ನೇ ತಾರೀಕಿನ ಸಂಜೆ 4 ಗಂಟೆಗೆ ಬ್ಯಾಂಕೆಟ್ ಹಾಲ್ ವಿಧಾನಸೌಧದಲ್ಲಿರುತ್ತೆ. ಎಲ್ಲರೂ ದಯವಿಟ್ಟು ಬರ್ಬೇಕಂತ ಮನವಿ ಮಾಡ್ಕೊತಾ ಇದ್ದೀನಿ. ಅಂತ ವಿಚಾರವಾಗಿ ಹಲವಾರು ನಿಯಮಗಳನ್ನ ನಾವೆಲ್ಲ ಇಲ್ಲಿ ಕೂತಿರುವಂಥ ಎಲ್ಲ ನಮ್ಮ ಆರ್ಗನೈಸಿಂಗ್ ಕಮಿಟಿಯವರು ಮಾತಾಡಿ ಒಂದು ಡಿಸಿಷನ್ ತಗೊಂಡು ಯಾವ ರೀತಿ ಕಾರ್ಯಕ್ರಮಕ್ಕೆ ಬರುವಂಥ ವ್ಯವಸ್ಥೆಗಳಾಗಿರ್ಬೋದು, ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಬರುವಂಥ ವ್ಯವಸ್ಥೆಗಳು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ಒಂದೇ ಒಂದೆರಡು ನಿಮಿಷ ಬ್ರೀಫ್ ಮಾಡ್ತೀನಿ. ನಾವು ವಿತೌಟ್ ಪಾಸ್ ನೋ ಎಂಟ್ರಿ. ಯಾರಿಗೆ ಕಾಮನ್ ಪಬ್ಲಿಕ್ಗಾಗಲಿ, ಯಾರಿಗೆ ಆಗಲಿ, ಗಣ್ಯರಿಗಾಗಲಿ, ಪ್ರತಿಯೊಬ್ಬರಿಗಾಗಲಿ, ನಾವು ಮಾಡಿರುವಂಥ VIPಗಳಿಗಾಗಲಿ ಪ್ರತಿಯೊಬ್ಬರಿಗೂ ಪಾಸ್ ಇದ್ರೆ ಮಾತ್ರನೇ ಅಲೋ ಮಾಡುವಂಥದ್ದಾಗಲಿ ನಾವು ಮಾಡಿದ್ದೀವಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ.
ಅದನ್ನ ಯಾವ ರೀತಿ ಪಾಸನ್ನ ಪ್ರತಿಯೊಬ್ಬರಲ್ಲಿ ಇವಾಗ ತಾಲೂಕು ತಾಲೂಕುಗೂ ನಾವು 3ರಿಂದ 4 ಜನನ ನಮ್ಮ ಆರ್ಗನೈಸಿಂಗ್ ಕಮಿಟಿಯಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಒಂದು ತಾಲೂಕಲ್ಲಿ 4 ಜನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಪಾಸ್ ಪಬ್ಲಿಕ್, ಕಾಮನ್ ಪಬ್ಲಿಕ್ಗೆ ಸಿಗತ್ತೆ. ಜೊತೆಗೆ ಬೇರೆ ಬೇರೆ ತಾಲೂಕಲ್ಲಿನೂ ನಾಳಿದ್ದಿಂದ ಸ್ಟಾರ್ಟ್ ಮಾಡ್ತಾರೆ. ಪ್ರತಿಯೊಂದು ತಾಲೂಕಲ್ಲಿನೂ ಪ್ರೆಸ್ ಮೀಟ್ಗಳು ನಮ್ಮೊಂದು ಆರ್ಗನೈಸಿಂಗ್ ಕಮಿಟಿಯವರು ಮಾಡ್ಕೊಂಡು ಪ್ರಚಾರ ಸಮಿತಿ ಎಲ್ಲ ಪ್ರೆಸ್ ಮೀಟ್ಗಳನ್ನು ಮಾಡ್ತಾರೆ. ಅದನ್ನ ನಮ್ಮ ತಾಲೂಕಲ್ಲಿ ನಮ್ಮ ಸಂತೋಷ್ ಆಗಿರ್ಬೋದು, ಆಂಜಿ ಆಗಿರ್ಬೋದು, ಉಲ್ವಾಡಿ ಚೇತನ್ ರೆಡ್ಡಿ ಆಗಿರ್ಬೋದು, ಇವ್ರನ್ನೆಲ್ಲ 3 ಜನನು ಇವ್ರನ್ನ ಯಾರಿಗೆ ಪಾಸ್ ಬೇಕಿದ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇವ್ರ ಮುಖಾಂತರ ಸಿಗತ್ತೆ. ಸ್ಟ್ರಿಕ್ಟ್ಲಿ ಹೇಳ್ತಾ ಇದೀವಿ, ಪಾಸ್ ಇಲ್ಲ ಅಂತಂದ್ರೆ ಯಾರಿಗೂ ಅಲೋ ಇಲ್ಲ. ಯಾಕಂದ್ರೆ ನಮ್ಮ ಉದ್ದೇಶ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತ, ಯಶಸ್ವಿ ಆಗ್ಬೇಕನ್ನೋದೇ ನಮ್ಮ ಉದ್ದೇಶ. ಯಾವುದೇ ರೀತಿ ಅನಾಹುತ ಆಗ್ಬಾರ್ದು ಅಂತೇಳಿ ಈ ಪಾಸ್ ಸಿಸ್ಟಮ್ ಅನ್ನ ಸ್ಟಾರ್ಟ್ ಮಾಡಿದೀವಿ. ಇನ್ನ ಇದ್ರ ಬಗ್ಗೆ ವಿಚಾರವಾಗಿ ನಮ್ಮ ವಕೀಲರಾದ ಗೋಪಾಲ್ ಕೃಷ್ಣ ಅವರು ತಿಳಿಸ್ತಾರೆ.
ಮಾರ್ಗದರ್ಶನ ನೀಡಿದ್ದಾರೆ. ಜೊತೆಗೆ ಅವರ ಒಂದು ಪಕ್ಷದ ಒಂದು ಉದ್ಘಾಟನೆಯನ್ನು ಕೂಡ ಜಸ್ಟಿಸ್ ಬಿ ಗೋಪಾಲ್ ಗೌಡ್ರೆ ಅವರು ಮಾಡಿದ್ದಾರೆ. ಹಾಗಾಗಿ ಅವರು ತಮ್ಮ ಮಾರ್ಗದರ್ಶಕರ ಒಂದು ಹುಟ್ಟುಹಬ್ಬದ ಸಂಭ್ರಮಕ್ಕೆ ಅವರು ಚಿಂತಾಮಣಿ ನಗರಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಮತ್ತೆ ಭದ್ರತಾ ದೃಷ್ಟಿಯಿಂದ ನಾವು, ಯಾಕಂದ್ರೆ ಇವಾಗ ನಿಮ್ಗೆ ಗೊತ್ತಿದೆ, ಮೊನ್ನೆ IPL ಒಂದು RCB ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಾವು ನೋವುಗಳು ಸಂಭವಿಸ್ತು. ಅಂಥದ್ದು ಯಾವುದೇ ನಡಿಬಾರ್ದು ಅಂತ ಹೇಳ್ಬಿಟ್ಟು ನಾವು ಪೊಲೀಸ್ ಇಲಾಖೆ ಕೂಡ ಮನವಿ ಮಾಡಿದ್ದೀವಿ. ಇದಕ್ಕೆ ಮುಂಚೆನೆ ಏನೇನು ಭದ್ರತಾ ಕ್ರಮಗಳನ್ನ ನೀವು ತಗೋತಿರೋ ಅದಕ್ಕೆಲ್ಲದಕ್ಕೂ ಕೂಡ ನಾವು ಸಂಪೂರ್ಣವಾಗಿ ನಿಮ್ಗೆ ಜೊತೆಗಿರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಜೊತೆಗೆ ಪ್ರತಿ ಇಲ್ಲಿ ಕಾರ್ಯಕ್ರಮಕ್ಕೆ ಬರುವಂತ ಯಾರೇ ಆಗಲಿ, ಯುವಕರೇ ಆಗಲಿ, ಯಾರೇ ಆಗಲಿ, ಅವರು ಕಡ್ಡಾಯವಾಗಿ ಪಾಸನ್ನ ಪಡೆದು ಮತ್ತು ತುಂಬಾ ಜವಾಬ್ದಾರಿಯುತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿರ್ತದೆ. ಯಾವುದೇ ಗದ್ದಲಗಳನ್ನ ಮಾಡ್ದಿರ ಮತ್ತೆ ಈ ಸಂಪೂರ್ಣವಾಗಿ ವ್ಯವಸ್ಥೆ ಇರೋದ್ರಿಂದ ಯಾರು ಅಷ್ಟೇ ದಯವಿಟ್ಟು ಪಾಸನ್ನ ತಗೊಂಡು ಮಾತ್ರನೇ ಬಂದು ಆ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಕೇಳ್ಕೊತಾ ಇದೀವಿ. ಜೊತೆಗೆ ಈ ಚಿಂತಾಮಣಿ ಜನತೆ ಎಲ್ಲರೂ ಅಷ್ಟೇ ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣ ಬೆಂಬಲ ನೀಡ್ತಾ ಇದ್ದಾರೆ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ವಿ. ಧನ್ಯವಾದಗಳು.
Subscribe to my channel. Subscribe to my channel.